ಬೆಂಗಳೂರು ಮಹಾನಗರ ಪಾಲಿಕೆ ಸಾರಿಗೆ ಸಂಸ್ಥೆ ಬಸ್ ಸ್ಟ್ಯಾಂಡ್ ಇದು. ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೆ ಆ ಸೈಟ್ ಇದೆ. ಇದು ಕಮರ್ಶಿಯಲ್ ಸೈಟ್ ಆಗಿರೋದ್ರಿಂದ, ಕಾರ್ನರ್ ಸೈಟ್ ಆಗಿರೋದ್ರಿಂದ ನಿಮಗೆ ನೋಡಿ, ಇದು ಈ ರೋಡ್ ಎರಡು ಅಟ್ಯಾಚ್ ಆಗಿರೋದ್ರಿಂದ ಈ ರೋಡು ನಿಮಗೆ 90 ಅಡಿ ಬರುತ್ತೆ. ತೋರಿಸಿ ನಮ್ಮ ವೀಕ್ಷಕರಿಗೆ. ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೇ ಇರೋದ್ರಿಂದ ಈ ರೋಡು ನಿಮಗೆ 90 ಅಡಿ ಏನೋ ಉದ್ದ ಬರುತ್ತೆ. ಈ ಕಡೆ ಸೈಡಲ್ಲಿ ನಿಮಗೆ, ಈ ರೋಡ್ ಸೈಡಲ್ಲಿ ನಿಮಗೆ ಅಗಲ 80 ಅಡಿ ಬರುತ್ತೆ. ಅಂದರೆ ಒಂದೇ ಹಾಸಿಗೆ ಅಂತ ಹೇಳ್ಬೋದು. ಇದು ಟೋಟಲ್ ರೆವಿನ್ಯೂ ಲ್ಯಾಂಡ್ ಅಂತಲೇ ಹೇಳ್ಬೋದು. ಅಂದರೆ ಇದು ಚಿನ್ನದಂಥ ಬೆಲೆ ಬರುತ್ತೆ ಇದಕ್ಕೆ. ಯಾಕಂದರೆ ತಾತಗುಣಿಂದ ಕೇವಲ ನಿಮ್ಗೆ ಕನಕಪುರ ಮೇನ್ ರೋಡಿಂದ ಕೇವಲ 3 ಕಿಲೋಮೀಟರ್ ಇದೆ. ಸುತ್ತಮುತ್ತ ಹೇಳೋದಾದರೆ ನಿಮಗೆ ಪ್ರತಿಯೊಂದು ಕಾಲೇಜಸ್ ಇದೆ, ಸ್ಕೂಲ್ಗಳಿದೆ ಮತ್ತು ಜಿಮ್ ಇದೆ, ಪ್ರತಿಯೊಂದು ಕೂಡ ಈ ಏರಿಯಾದಲ್ಲಿದೆ ಸುತ್ತಮುತ್ತ ನಿಮಗೆ. ಜೊತೆಗೆ BMTC bus ಈ ಸೈಟ್ ಪಕ್ಕನೇ ಹೋಗುತ್ತೆ. ವೀಕ್ಷಕರು, ನಾನು ಹೇಳ್ದಂಗೆ ಅಂದರೆ ಆ ಸೈಟಿಂದ ನಿಮಗೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕೇವಲ 300 ಮೀಟರ್ ಆಗುತ್ತೆ. ಇಲ್ಲಿಂದ ಈಗ ಸ್ಟ್ರೈಟ್ ಹೋದರೆ ಆ ಸೈಟ್ ಸಿಗುತ್ತೆ ನಿಮಗೆ, ಕಾರ್ನರ್ ಸೈಟು. ಅಂದರೆ ಬಸ್ ಸ್ಟಾಪ್ ಹಿಂದ್ಗಡೆನೆ ನೋಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್, Auraa TVಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ತಾತಗುಣಿಯಲ್ಲಿದ್ದೀನಿ. ಅಂದರೆ ಕನಕಪುರ ಮೇನ್ ರೋಡಿಂದ ಒಳಗಡೆ ನಿಮಗೆ ಒಂದು ಕಾರ್ನರ್ ಸೈಟ್ ಇದೆ, ನೀವು ನೋಡ್ತಿರ್ಬೋದು. ಬೆಂಗಳೂರು ಮಹಾನಗರ ಪಾಲಿಕೆ ಸಾರಿಗೆ ಸಂಸ್ಥೆ ಬಸ್ ಸ್ಟ್ಯಾಂಡ್ ಇದು. ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೆ ಆ ಸೈಟ್ ಇದೆ. ಹಾಗಾದರೆ ಬನ್ನಿ ತೋರಿಸ್ತೀನಿ ಆ ಸೈಟ್ ರೇಟ್ ಎಲ್ಲ ಏನಿರುತ್ತೆ, ಜೊತೆಗೆ ಯಾವ್ಯಾವೆಲ್ಲ ಹತ್ರ ಆಗುತ್ತೆ, ಜೊತೆಗೆ BMTC bus ಈ ಸೈಟ್ ಪಕ್ಕನೇ ಹೋಗುತ್ತೆ. ಹಾಗಾದರೆ ಕಾರ್ನರ್ ಸೈಟ್ ಬನ್ನಿ ತೋರಿಸ್ತೀನಿ, ಜೊತೆಗೆ ಏನು ಸೈಜ್ ಇದೆ, ಆಮೇಲೆ ಪ್ರೊಸೆಸ್ ಎಲ್ಲ ಯಾವ ರೀತಿ ಇರುತ್ತೆ, ಬನ್ನಿ ನೋಡೋಣ ಬನ್ನಿ. ವೀಕ್ಷಕರೇ, ಇದು ಕಮರ್ಶಿಯಲ್ ಸೈಟ್ ಆಗಿರೋದ್ರಿಂದ, ಕಾರ್ನರ್ ಸೈಟ್ ಆಗಿರೋದ್ರಿಂದ ನಿಮಗೆ ನೋಡಿ, ಇದು ಈ ರೋಡ್ ಎರಡು ಅಟ್ಯಾಚ್ ಆಗಿರೋದ್ರಿಂದ ಈ ರೋಡು ನಿಮಗೆ 90 ಅಡಿ ಬರುತ್ತೆ. ತೋರಿಸಿ ನಮ್ಮ ವೀಕ್ಷಕರಿಗೆ. ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೇ ಇರೋದ್ರಿಂದ ಈ ರೋಡು ನಿಮಗೆ 90 ಅಡಿ ಏನೋ ಉದ್ದ ಬರುತ್ತೆ. ಈ ಕಡೆ ಸೈಡಲ್ಲಿ ನಿಮಗೆ, ಈ ರೋಡ್ ಸೈಡಲ್ಲಿ ನಿಮಗೆ ಅಗಲ 80 ಅಡಿ ಬರುತ್ತೆ. ಅಂದರೆ ಒಂದೇ ಹಾಸಿಗೆ ಅಂತ ಹೇಳ್ಬೋದು. ತೋರಿಸಿ ಫುಲ್ ಲೇಔಟು, ಹಾಂ ಫುಲ್ ಸೈಟ್ ಇದು. ಅಂದರೆ ಇದು ಟೋಟಲ್ ರೆವಿನ್ಯೂ ಲ್ಯಾಂಡ್ ಅಂತಲೇ ಹೇಳ್ಬೋದು. ಅಂದರೆ ಇದು ಚಿನ್ನದಂಥ ಬೆಲೆ ಬರುತ್ತೆ ಇದಕ್ಕೆ. ಯಾಕಂದರೆ ತಾತಗುಣಿಂದ ಕೇವಲ ನಿಮ್ಗೆ ಕನಕಪುರ ಮೇನ್ ರೋಡಿಂದ ಕೇವಲ 3 ಕಿಲೋಮೀಟರ್ ಇದೆ. ಸುತ್ತಮುತ್ತ ಹೇಳೋದಾದರೆ ನಿಮಗೆ ಪ್ರತಿಯೊಂದು ಕಾಲೇಜಸ್ ಇದೆ, ಸ್ಕೂಲ್ಗಳಿದೆ ಮತ್ತು ಜಿಮ್ ಇದೆ, ಪ್ರತಿಯೊಂದು ಕೂಡ ಈ ಏರಿಯಾದಲ್ಲಿದೆ ಸುತ್ತಮುತ್ತ ನಿಮಗೆ. ತೋರಿಸ್ತೀನಿ, ಅದನ್ನು ಕೂಡ ತೋರಿಸ್ತೀನಿ ವೀಕ್ಷಕರೇ. ನಿಮಗೆ ಇನ್ನೂ ನೀವು ಹೆಚ್ಚಾಗಿ ನೋಡ್ತೀರೋದಾದರೆ ಮೇಲ್ಗಡೆ ದೇವಸ್ಥಾನ ಇದೆ. ಆಮೇಲೆ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಇಲ್ಲಿರುತ್ತೆ. ನೋಡಿ, ನಾನು ಲೋನ್ ಅಂದ ತಕ್ಷಣ ನಾನು ಹೇಳೋದು ನಿಮಗೆ, ಲೋನ್ ಅಂದ ತಕ್ಷಣ ಏನೋ ಸೈಟ್ದು ಡಾಕ್ಯುಮೆಂಟ್ಸು ಜಿನಿಯನ್ ಆಗಿರುತ್ತೆ 100%. ಯಾಕಂದರೆ ಜಿನಿಯನ್ ಆಗಿದ್ದರೆ ಮಾತ್ರ ಲೋನ್ ಅವರು ಅವೈಲೇಬಲ್ ಮಾಡಿಕೊಡ್ತಾರೆ. ಹಾಗಾದರೆ ಕೆಳಗಡೆ ಹೋಗ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಅವ್ರ ಟೀಮ್ ಕಡೆಯಿಂದ ಕೊಡ್ತಾರೆ. ಅದು ಇನ್ನೂ ವಿಡಿಯೋನ ಕೊನೆವರೆಗೂ ನೋಡಿ, ಇಲ್ಲ ಹತ್ತಿರ ಏನೆಲ್ಲ ಇದೆ ನಿಮಗೆ ತೋರಿಸ್ತೀವಿ. ವೀಕ್ಷಕರು, ನಾನು ಹೇಳ್ದಂಗೆ ಅಂದರೆ ಆ ಸೈಟಿಂದ ನಿಮಗೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕೇವಲ 300 ಮೀಟರ್ ಆಗುತ್ತೆ. ಇಲ್ಲಿಂದ ಈಗ ಸ್ಟ್ರೈಟ್ ಹೋದರೆ ಆ ಸೈಟ್ ಸಿಗುತ್ತೆ ನಿಮಗೆ, ಕಾರ್ನರ್ ಸೈಟು. ಅಂದರೆ ಬಸ್ ಸ್ಟಾಪ್ ಹಿಂದ್ಗಡೆನೆ ನೋಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ. ಅನೇಕ ಏನೋ ಸ್ಕೂಲು ಕಾಲೇಜಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಇದು ಕನಕಪುರ ಮೇನ್ ರೋಡು. ಇಲ್ಲಿಂದ ನಿಮಗೆ ಕೇವಲ 3 ಕಿಲೋಮೀಟ್ರಲ್ಲಿ ನಿಮಗೆ ಆ ಸೈಟ್ಸ್, ಅಂದರೆ ಈಗ ಏನು ವಿಸಿಟ್ ಕೊಡ್ತಾ ಇದೀವಿ ಆ ಸೈಟ್ ಸಿಗುತ್ತೆ ನಿಮಗೆ. ಪ್ರತಿಯೊಂದು ಕೂಡ ಅಲ್ಲಿರುತ್ತೆ. ನೋಡಿ, ಅಲ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕೂಡ ಬಸ್ ಸ್ಟ್ಯಾಂಡಿಂದನೇ ಈ ಸೈಟ್ ಆಗಿರೋದು. ಅಕ್ಕಪಕ್ಕದಲ್ಲಿ ತುಂಬ ಮನೆಗಳಿದೆ, ಇಂಪ್ರೂವ್ಮೆಂಟ್ ಆಗಿದೆ. ನೋಡಿ, ಫುಲ್ ಸುತ್ತಕ್ಕೂ ಮನೆಗಳಿದೆ, ನೋಡ್ತಿರ್ಬೋದು ನೀವು ವೀಕ್ಷಕರೇ. ನೋಡಿ.